ಡಿಲೀಟ್ ಮಾಡಬಾರ್ದು ಏನಾಗಲಿ.
ಯಾವುದು ಡಿಲೀಟ್ ಮಾಡಂಗಿಲ್ಲ.
Chikkaballapur ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯೊಬ್ಬರು ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಮಂಚೇನಹಳ್ಳಿ ಗ್ರಾಮ ಲೆಕ್ಕಾಧಿಕಾರಿ ಕಿರಣ್ ಕುಮಾರ್ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ದಾರೆ. ರೈತ ಪುನೀತ್ ಕಡಿವಾಳ್ ಅವರ ಸರ್ವೆ ನಂಬರ್ 268/3.4ಕ್ಕೆ ಸೇರಿದ 28 ಗುಂಟೆ ಜಮೀನಿನ ಖಾತೆ ಬದಲಾವಣೆಗೆ ಸಂಬಂಧಿಸಿದಂತೆ 10,000 ರೂಪಾಯಿ ಲಂಚ ಬೇಡಿಕೆ ಇಟ್ಟಿರುವ ಆರೋಪ ಕೇಳಿಬಂದಿದೆ. ಮಾಹಿತಿಯ ಪ್ರಕಾರ 8,000 ರೂಪಾಯಿಯನ್ನ ಫೋನ್ಪೇ ಮುಖಾಂತರ ಮತ್ತೊಬ್ಬರ ಖಾತೆಗೆ ವರ್ಗಾವಣೆ ಮಾಡಿಸಿಕೊಂಡಿರುವುದು ತಿಳಿದು ಬಂದಿದೆ. ಉಳಿದ ಮೊತ್ತದ ವಿಚಾರದಲ್ಲೂ ತನಿಖೆ ಮುಂದುವರೆದಿದೆ. ರೈತನ ದೂರಿನ ಮೇರೆಗೆ ಲೋಕಾಯುಕ್ತ ಅಧಿಕಾರಿಗಳು ಬಲೆ ಬೀಸಿ ಕಿರಣ್ ಕುಮಾರ್ ಅವರನ್ನ ಬಂಧಿಸಿ ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ. Poshettihalli Chetan PV, E news TV, Manchenahalli.